ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಮನೆಯಲ್ಲಿ ಇರುವಂತಹ ಅನೇಕ ಬಾಧೆಗಳು, ಪದೇ ಪದೇ ಹೇಳ್ತಾ ಇರ್ತೀನಿ, ಬಾಧೆಗಳ ಬಗ್ಗೆ ವರ್ಣನೆ ಮಾಡೋದು ಕಷ್ಟ, ಹಾಗೆ ಅದಕ್ಕೆ ಹೇಳುವಂತಹ ಪರಿಹಾರಗಳು ಲಕ್ಷ ಲಕ್ಷ. ಈ ಪರಿಹಾರಗಳಲ್ಲಿ ಬಹಳ ಮುಖ್ಯವಾಗಿ ಮನೆಯಲ್ಲಿ ಒಂದು ರೀತಿಯಾದ ಪ್ರೇತ ಬಾಧೆ ಅಂತ ಹೇಳ್ತಾರೆ. ಅಯ್ಯೋ, ಪಿಶಾಚಿ ಬಾಧೆ ಕೊಡ್ತಾರಪ್ಪ ನಮಗೆ, ಪಿಶಾಚಿಗಳನ್ನ ವಾಸಿ ಬಾಯಲ್ಲಿ ಅಂತೀವಿ, ಪಿಶಾಚಿ ಅಂತೀವಿ. ಆದರೆ ಆ ಪಿಶಾಚಿ ಅನ್ನೋ ಪದ ಅದರ ಅನುಭವ ಇರುತ್ತಲ್ಲ, ಅದು ಭಾರಿ ಭಾರಿ ಸಂಕಷ್ಟ ಕೊಡುವಂಥದ್ದು. ಒಂದು ಮಾಡಿದ್ರೆ ತಪ್ಪು, ಒಂದು ಮಾಡಿದ್ರೆ ಸರಿ, ಯಾವ್ದು ಮಾಡಬೇಕೋ ಅದನ್ನು ಮಾಡಲ್ಲ, ಯಾವ್ದು ಮಾಡಬಾರ್ದೋ ಅದನ್ನು ಇಲ್ಲದ್ದೆಲ್ಲ ಮಾಡೋದು. ಈ ರೀತಿ ಮಾಡಿಕೊಂಡು ಮನೆಯಲ್ಲಿ ಒಂದು ರೀತಿ ಕೆಟ್ಟ ವಾತಾವರಣ ಇರುತ್ತೆ. ಯಾರ್ದಾದ್ರೂ ಮನೆ ಒಳಗಡೆ ಹೋದಾಗ ಹಾ ಎಷ್ಟು ಚೆನ್ನಾಗಿದೆ ಇವ್ರ ಮನೆ ಅಂತ ಅನ್ನಿಸ್ಬೇಕು. ಆದರೆ ನಮಗೆ ನಮ್ಮ ಮನೆಗೆ ಹೋದಾಗ ಸೊ ಇಲ್ಲಿ ಯಾಕೋ ಏನೋ ಒಂಥರ ಹಿಂಸೆ ಆಗ್ತಾ ಇದೆಯಲ್ಲ ನಮ್ಮ ಮನೆಯಲ್ಲಿ ಅಂತ ಅನ್ಸಕ್ಕೆ ಶುರುವಾಗತ್ತೆ. ಸುಮ್ಮ ಸುಮ್ಮನಾದರೂ ಜಗಳ, ಏನೋ ನೆರಳು ಬಂದ ಹಾಗಾಗ್ತಾ ಇದೆ ಅನ್ನೋದು, ಮಲಗಿದ್ದಾಗ ಬರೀ ಕೆಟ್ಟ ಕನಸು ಬರೋದು, ಇನ್ನು ಮನೆಯಲ್ಲಿ ವಿನಾಕಾರಣ ಜಗಳ, ಆ ಜಗಳಕ್ಕೆ ಏನೂ ಅರ್ಥನೇ ಇರೋದಿಲ್ಲ. ಆ ಜಗಳ ಮನೆಯಲ್ಲಿ ಒಂದು ರೀತಿ ಚಂಡಿ ಹಿಡಿಯೋದು ಅಂತ ಹೇಳ್ತಾರೆ. ಅಂದರೆ ಯಾವುದು ಇಲ್ಲವೋ ಅದನ್ನು ಬೇಕು ಅಂತ ಹಠ ಮಾಡ್ಕೊಂಡು ಕೂತ್ಕೊಳ್ಳುವಂಥದ್ದು. ಹೆಣ್ಣು ಮಕ್ಕಳಂತೂ ಅದು ನನಗೆ ಹೇಳಕ್ಕೆ ಒಂದು ರೀತಿ ಹಿಂಸೆ ಆಗತ್ತೆ. ಎಲ್ಲದಕ್ಕೂ ಕಾರಣ ಮಾಡಿಕೊಂಡು ಏನು ಮಾಡ್ತಾರೆ, ನೀನು ಕಾಲಿಟ್ಟೆ ಹೀಗಾಯಿತು, ನೀನು ಮಾಡಿದೆ ಹೀಗಾಯಿತು ಅಂತ ಬ್ಲೇಮಿಂಗ್ ಎಲ್ಲ ಹೆಂಡತಿನೇ ತಗೊಳ್ಬೇಕಾದಂತಹ ಪರಿಸ್ಥಿತಿ ಬಂದು ಕೂತಿರುತ್ತೆ. ಸರಿ, ನಾನು ಎಷ್ಟು ಮಾಡಿದ್ರೂ ನನಗಿದೆ ಗೋಳು, ಎಲ್ಲರೂ ಬೈತಾರೆ ನನ್ನನ್ನು. ಮನೆಯಲ್ಲಿ ಪಾಪ ಮೊನ್ನೆ ಯಾರೋ ಬಂದಿದ್ರು, ಮಾತುಕತೆನೇ ಇರಲ್ಲ, ಮಗಳೊಂದಿಕ್ಕು ಗಂಡ ಒಂದಿಕ್ಕು ನಾನೊಂದಿಕ್ಕು ಆಗಿ ಕೂತಿದ್ದೀವಿ ಅಂತ. ಈ ರೀತಿಯೆಲ್ಲ ಆಗೋದಕ್ಕೆ ಕಾರಣ ಏನು ಅಂತಂದರೆ, ಸಡನ್ನಾಗಿ ನಮಗೆ ಬರೋದು ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟಿದ್ದಾರೆ, ಯಾರೋ ಏನೋ ತೊಂದರೆ ಮಾಡಿಬಿಟ್ಟಿದ್ದಾರೆ ಅಂತ. ಯಾರೋ ಏನೋ ತೊಂದರೆ ಮಾಡೋದಲ್ಲ, ನಮಗೆ ನಾವೇ ತೊಂದರೆ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅಂತಹ ತೊಂದರೆಗಳು ಹತ್ತು ಹಲವಾರು ಪಿತೃದೋಷವೋ, ಸ್ತ್ರೀ ಶಾಪವೋ, ಸರ್ಪಶಾಪವೋ, ಸರ್ಪದ ಒಂದು ಹುತ್ತ ಇದ್ದಂತಹ ಜಾಗದಲ್ಲಿ ಮನೆ ಕಟ್ಟಿರೋದು, ಏನೋ ಒಂದು ಸಮಸ್ಯೆಗಳಾಗ್ತಾ ಇರುತ್ತೆ. ಹೋಗ್ತೀವಿ, ಜ್ಯೋತಿಷ್ಯರನ್ನು ಕೇಳ್ತೀವಿ, ಜಾತಕ ನೋಡಿ ಅಂತೀವಿ, ಜಾತಕದಲ್ಲಿ ಇದಿದೆ ಅದಿದೆ ಅಂತ ಹೇಳ್ತಾರೆ, ಹೋಮ ಮಾಡಿಸ್ತೀವಿ, ಮನೆಯಲ್ಲಿ ಸುದರ್ಶನ ಹೋಮ ಮಾಡಿಸ್ತೀವಿ, ಇನ್ನೊಂದು ಮತ್ತೊಂದು ಮಾಡ್ತಾನೇ ಇರ್ತೀವಿ. ಆದರೂ ಕೂಡ ಈ ರೀತಿ ಆಗ್ತಾ ಇದ್ದ ಕಡೆಗೆ ಯಾ ಯಾವ ದೇವರು ಇಲ್ಲ, ಯಾವ ದಿಂಡ್ರು ಇಲ್ಲ ಬಿಡಪ್ಪ, ಏನೇನು ಅನುಭವಿಸ್ಬೇಕು ಅನುಭವಿಸೋಣ ಅನುಭವಿಸೋಣ ಅನ್ನೋ ದೃಢವಾಗಿ ಮನಸ್ಸನ್ನು ಪಡ್ಕೊಂಬಿಟ್ರೆ ಅದೊಂಥರ, ಅಯ್ಯೋ ಈ ಥರ ಆಗ್ತಾ ಇದೆ, ನಾವೇನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅಂತ ಹೇಳೋದು, ನೇಣು ಹಾಕ್ಕೊಂಡು ಸತ್ತೋಗೋದು, ನೀರಲ್ಲಿ ಬಿದ್ದು ಸತ್ತೋಗೋದು, ಈ ರೀತಿಯೆಲ್ಲ ಆಗ್ತಾ ಇರೋದು ಇತ್ತೀಚೆಗೆ ಜಾಸ್ತಿ ಆಗಕ್ಕೆ ಶುರುವಾಗಿದೆ. ಕಾರಣ ನಮ್ಮ ಸುತ್ತ ಇರುವಂತಹ ನಕಾರಾತ್ಮಕವಾದ ಶಕ್ತಿಗಳು. ಅದು ಏನೇ ಕಾರಣನೇ ಇರಲಿ, ನಮ್ಮಲ್ಲಿರುವಂಥದ್ದನ್ನು ನಾವು ಪಾಸಿಟಿವ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರೆ ಆಟೋಮ್ಯಾಟಿಕ್ಕಾಗಿ ನಮ್ಮ ಸುತ್ತ ವಾತಾವರಣ ಸರಿ ಹೋಗುತ್ತೆ. ಏನು ಮಾಡಬೇಕಪ್ಪ ಅಂತಂದರೆ, ಬಿಳಿ ಸಾಸಿವೆ ವಿಚಾರ ನಾನು ಸಾಕಷ್ಟು ಸಲ ಹೇಳ್ಕೊಟ್ಟಿದ್ದೀನಿ. ಬಿಳಿ ಸಾಸಿವೆಯನ್ನು ರಾತ್ರಿ ಹೊತ್ತು ಮನೆಯಲ್ಲಿ ಸ್ವಲ್ಪ ಒಂದೊಂದು ಕಡೆ ಸ್ವಲ್ಪ ಸ್ವಲ್ಪ ಚೆಲ್ಬಿಡಿ. ಇಡೀ ರಾತ್ರಿ ಮನೆ, ಹಾಲು, ರೂಮು, ಬಚ್ಚಲು ಮನೆ, ಅಡುಗೆ ಮನೆ ಎಲ್ಲೆಲ್ಲಿದೆ ಎಲ್ಲ ಕಡೆ ಒಂದು ನೂರು ಗ್ರಾಮ್ ತೊಗೊಂಬಂದು ಹೀಗೆ ಹಾಕಿದ್ರೆ ಮನೆಯೆಲ್ಲ ಆಗತ್ತೆ. ಆ ಬಿಳಿ ಸಾಸಿವೆ ಇಡೀ ರಾತ್ರಿ ಮನೆಯಲ್ಲಿರಲಿ. ಬೆಳಗ್ಗೆ ಎದ್ದು ಪರಕೆಯಿಂದ ಸಾಸಿವೆ ಸಹಿತವಾಗಿ ಕಸವನ್ನು ಗುಡಿಸಾಕಿ, ಆನಂತರ ನೀರಿಗೆ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಮನೆಯನ್ನು ಒರೆಸಿ. ಮನೆ ಶುದ್ಧಿ ಮಾಡೋರು ಬಂದಾಗ ಅವ್ರಿಗೆ ಹೇಳಿ ಈ ರೀತಿ ಮಾಡಿ ಅಂತ, ಖಂಡಿತವಾಗ್ಲೂ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಇನ್ನು ನಮ್ಮ ದತ್ತಪೀಠದಲ್ಲಿ ನಾನು ಒಂದು ಸಾಂಬ್ರಾಣಿ ಜೊತೆಯಲ್ಲಿ ಹಾಕುವಂತಹ ಒಂದು ಪುಡಿಯನ್ನು ಕೊಡ್ತೀನಿ. ಆ ಪುಡಿಯನ್ನು ಸಾಂಬ್ರಾಣಿ ಜೊತೆಯಲ್ಲಿ ಹೊಗೆ ಸಂಧ್ಯಾಕಾಲದಲ್ಲಿ ಧೂಪವನ್ನು ಹಾಕುವಾಗ ಸಾಂಬ್ರಾಣಿ ಜೊತೆಯಲ್ಲಿ ಬಿಳಿ ಸಾಸಿವೆ ಮತ್ತು ನಾನು ಕೊಡುವಂತಹ ಪುಡಿಯನ್ನು ಸೇರಿಸಿ ಹಾಕಿ ಮನೆಯಲ್ಲಿ ಎಲ್ಲ ಕಡೆ ಆ ಧೂಪ ಹಚ್ಚೋ ಧೂಪದ ಹೊಗೆ ಬರುವಂತೆ ಮಾಡಿ. ಇದು ಕೂಡ ಮಂಗಳವಾರ, ಗುರುವಾರ, ಭಾನುವಾರ, ಪೌರ್ಣಮಿ ಮತ್ತು ಅಮಾವಾಸ್ಯೆ ಈ ಐದು ದಿನಗಳಲ್ಲಿ ನೀವು ಮಾಡ್ತಾ ಹೋಗಿ. ಮಾಡಿದಾಗ ಮನೆಯಲ್ಲಿ ಈ ರೀತಿಯಾಗಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗ್ತಾ ಹೋಗುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಅನ್ನೋದು ಬರ್ತಾ ಹೋಗುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.